ಹಿಟ್ ಅಂಡ್ ರನ್ ಕಾನೂನು ತಿದ್ದುಪಡಿಗೆ ಲಾರಿ ಓನರ್ಸ್ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಾಳೆಯಿಂದ ಲಾರಿ ಸಂಚಾರ ಬಂದ್ ಆಗುತ್ತೆ. ಲಾರಿ ಅಸೋಸಿಯೇಷನ್ ಅವರು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಜನವರಿ 17ರಿಂದ ಮಧ್ಯರಾತ್ರಿವರೆಗೆ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ಹಿಟ್ ಅಂಡ್ ರನ್ಗೆ 10 ವರ್ಷ ಜೈಲು, 7 ಲಕ್ಷ ದಂಡದ ನಿಯಮ, ಇದು ಕರಾಳ ಶಾಸನ ಅಂತೇಳಿ ಲಾರಿ ಓನರ್ಸ್ ಅಸೋಸಿಯೇಷನ್, ಲಾರಿ ಮಾಲೀಕರ ಸಂಘ ಒಂದು ಕಡೆಯಲ್ಲಿ ಬೇಸರವನ್ನು ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲದೆ ಈ ಕಾನೂನನ್ನು ಹಿಂಪಡಿಬೇಕು. ದಕ್ಷಿಣ ಭಾರತದ ಲಾರಿ ಅಸೋಸಿಯೇಷನ್ನಿಂದ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. Federation of Karnataka lorry owners association ಸಹಯೋಗದೊಂದಿಗೆ ಹೋರಾಟವನ್ನು ಮಾಡೋಕ್ಕೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ ಭಾರತೀಯ ನ್ಯಾಯ ಸಂಹಿತೆ 106/1 ಹಾಗೆಯೇ 106/2 ಪ್ರಕಾರ ಅಪಘಾತದಲ್ಲಿ ಮೃತಪಟ್ಟರೆ ಚಾಲಕನಿಗೆ 5 ವರ್ಷದಿಂದ 10 ವರ್ಷದವರೆಗೆ ಸೆರೆವಾಸ ಹಾಗೆಯೇ 7 ಲಕ್ಷ ರೂಪಾಯಿ ದಂಡವನ್ನು ವಿಧಿಸ್ತಾರೆ. ಹಳೆಯ IPC section ಅನ್ನು ಗಮನಿಸ್ತಾ ಹೋಗೋದಾದರೆ 304A ಪ್ರಕಾರ ಇದೇ ರೀತಿ ಅಪಘಾತ ಸಂಭವಿಸಿದಲ್ಲಿ ಚಾಲಕ ಮೃತಪಟ್ಟಲ್ಲಿ 2 ವರ್ಷದವರೆಗೆ ಮಾತ್ರ ಸೆರೆವಾಸ ಇದೆ. ಇದೇ ಕಾರಣಕ್ಕಾಗಿ ಹೊಸದಾಗಿ ಜಾರಿಗೆ ತಂದಿರುವಂಥ ಸೆಕ್ಷನ್ಗಳನ್ನು ತಿದ್ದುಪಡಿ ಮಾಡಬೇಕು ಅಂತೇಳಿ ಲಾರಿ ಮಾಲೀಕರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಜನವರಿ 17ರಿಂದ ಮಧ್ಯರಾತ್ರಿವರೆಗೆ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರಕ್ಕೂ ಕೂಡ ಇವರು ಕರೆ ಕೊಟ್ಟಿದ್ದಾರೆ. ನಾಳೆಯಿಂದ ಲಾರಿ ಸಂಚಾರ ಬಂದ್ ಆಗುತ್ತೆ. ಬಂದ್ ಮಾಡೋಕೆ ಅಸೋಸಿಯೇಷನ್ ಅವರು ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ದಕ್ಷಿಣ ಭಾರತ ಲಾರಿ ಅಸೋಸಿಯೇಷನ್ನಿಂದ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. Federation of Karnataka lorry owners association ಸಹಯೋಗ ಕೂಡ ಇದೆ. ಕಾನೂನುಗಳ ಬಗ್ಗೆ ಆಗಲೇ ಹೇಳ್ತಾ ಇದ್ದೆ. 10 ವರ್ಷ ಜೈಲು, 7 ಲಕ್ಷ ರೂಪಾಯಿ ದಂಡ, ಇದು ಕರಾಳ ಶಾಸನ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. HNL ಕಾಯ್ದೆ ಜಾರಿಗೆ ಇದು ಚಾಲಕರಿಗೆ ಮಾರಕ. ಹೈಟ್ ಮತ್ತು ಡೋರ್ ಓಪನ್ ಇದ್ದ ಹಾಗೆ 500 ರೂಪಾಯಿ ದಂಡ 20,000ಕ್ಕೆ ಏರಿಕೆ ಮಾಡಲಾಗಿದೆ. GST ಬಿಲ್ನಲ್ಲಿ ವ್ಯಾಪಾರಸ್ಥರು ತಪ್ಪು ಮಾಡಿದರೂ ಲಾರಿ ಚಾಲಕರಿಗೆ, ಲಾರಿ ಓನರ್ಸ್ಗೆ ದಂಡ ಬೀಳುತ್ತೆ. ಲಾರಿ ಚಾಲಕ ಮತ್ತು ಮಾಲಕರಿಗೆ ಇದರಿಂದ ತುಂಬ ತೊಂದರೆ ಆಗ್ತಾ ಇದೆ ಎನ್ನುವಂಥ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಕರಾಳ ಶಾಸನ ವಾಪಸ್ ಪಡೆಯೋಕೆ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಜನವರಿ 17ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸೋಕೆ ತೀರ್ಮಾನವನ್ನು ನಡೆಸಿದ್ದಾರೆ.
ನಾವು
स्क्रीन एडजोन में मिलता है, स्क्रीन एडजोन में रेंट के ऊपर मिलता है।
ಈಗ ನಮ್ಮ ಪ್ರೋಗ್ರಾಮ ನಾವು ಸ್ಟ್ರೈಕ್ ಮಾಡೋದು ಯಾವ ಥರ ಅಂದ್ರೆ, ನಾವು ಕಾನೂನು ಮಾಹಿತಿ ಚಾಲಕರಿಗೆ ಕೊಡೋಣ. ಈ ಹೊಸ ಕಾಯ್ದೆ ಏನು ಬಂದಿದೆ, ಭಾರತೀಯ ನ್ಯಾಯ ಸಂಹಿತ, ಈ ಕಾನೂನಿನಲ್ಲಿ ಏನಿದೆ, ಮೊದಲಿನ ಕಾನೂನಿನಲ್ಲಿ ಈ ಮೊದಲಿನ ಕಾನೂನಿಗೂ ಈ ಕಾನೂನಿಗೂ ಏನು ವ್ಯತ್ಯಾಸ ಇದೆ, ಅವ್ರಿಗೇನು ಇದರದ್ದು ಎಫೆಕ್ಟ್ ಆಗುತ್ತೆ, ಅದ್ರ ಬಗ್ಗೆ 17ನೇ ತಾರೀಕಿನಿಂದ ನಾವು ಎಲ್ಲ ಥರದ ವಾಹನ ಚಾಲಕರಿಗೆ ಮಾಹಿತಿ ಕೊಡುವಂಥದ್ದು ನಾವು ಸ್ಟಾರ್ಟ್
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.